Friends, welcome back to Susheela Kulal kitchen. Friends, ನಾನಿವತ್ತು ಮಂಗಳೂರು ಕಡೆ ಇವಾಗ ಸ್ವಲ್ಪ ಮಳೆ ಜಾಸ್ತಿ ಬರ್ತಾ ಇದೆ ಅಲ್ಲ, ಒಂದು ಎರಡು ದಿನದಿಂದ ಮಳೆ ಬಂದು ತುಂಬಾ ಕೂಲ್ ಕೂಲ್ ಆಗಿದೆ, ಅಂದರೆ ತಂಪು ತಂಪಾಗಿದೆ, ಸೆಕೆ ಎಲ್ಲ ಇರುವ ವಾತಾವರಣ ಸ್ವಲ್ಪ ತಂಪಾಗಿದೆ. ಹಾಗಾಗಿ ಸ್ವಲ್ಪ ಕೋಲ್ಡ್ಸ್ ಆಗ್ತಾಯಿತ್ತು. ಆವಾಗ ಸಾಯಂಕಾಲ ಏನು ಗೊತ್ತಾ, ನಾನು ಏನಾದರೂ ಕುರುಕುಲು ತಿಂಡಿ ತಿಂತೇವೆ, ಹೆಚ್ಚಾಗಿ ತಿಂತೇವಲ್ಲ ಸಾಯಂಕಾಲ. ಆ ಟೈಮಲ್ಲಿ ನಾನೊಂದು ನಿಮಗೆ ತಿಂಡಿ ರೆಸಿಪಿ ಹೇಳ್ತಾ ಇದ್ದೇನೆ. ಅಂದರೆ ಮಂಡಕ್ಕಿ ಅಂತ ಹೇಳ್ತಾರೆ ನೋಡಿ, ಕನ್ನಡದಲ್ಲಿ ಮಂಡಕ್ಕಿ ಅಂತ ಹೇಳ್ತಾರೆ, ಮಂಗಳೂರು ಭಾಷೆಯಲ್ಲಿ ಕುರ್ಲು ಅಂತ ಹೇಳ್ತಾರೆ. ಅದರಲ್ಲಿ ಎರಡು ಟೈಪಲ್ಲಿ ಬರುತ್ತೆ, ಒಂದು ತೋರ ಬರ್ತದೆ, ಇನ್ನೊಂದು ಸಪ್ಪುರ ಬರ್ತದೆ. ಸಪ್ಪುರ ಅಂದರೆ ಬ್ರೌನ್ ಕಲರ್ ಇರ್ತದೆ, ತೋರದಲ್ಲಿ ವೈಟ್ ಕಲರ್ ಬರುತ್ತೆ. ಅದರಿಂದ ನಾನು ಇವತ್ತು ಸಾಯಂಕಾಲ ಬಿಸಿ ಬಿಸಿ ತಿಂಡಿಯೊಂದು ಮಾಡಿ ತೋರಿಸುವಂತಿದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಆದಷ್ಟು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಕಮೆಂಟ್ಸ್ ಎಲ್ಲ ಹಾಕಿ ಆದಷ್ಟು, ಮತ್ತು ಸಬ್ಸ್ಕ್ರೈಬ್ ಆಗೋದವರು ಆಗಿ ಸಪೋರ್ಟ್ ಆಗಿ. Thank you friends.
ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡುವ. ಫಸ್ಟ್ ಇದಕ್ಕೆ ಬೇಕಾಗಿರೋದು ಒಂದು ದೊಡ್ಡ ಈರುಳ್ಳಿ, ಒಂದು ಎರಡು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೇನೆ. ಅನಂತರ ಎರಡು ಹಸಿಮೆಣಸು, ಎರಡು ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಅಷ್ಟು ಜಜ್ಜಿಟ್ಕೊಂಡಿದ್ದೇನೆ. ಇವಾಗ ನಾವು ಸ್ಟಾರ್ಟ್ ಮಾಡುವ. ಫಸ್ಟ್ ಸ್ಟವ್ ಆನ್ ಮಾಡಿಕೊಂಡು ಅಗಲವಾದ ಬಾಣಲೆ ತಗೊಂಡು ಅದಕ್ಕೆ ಫಸ್ಟ್ ನಾವು ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೇನೆ, ಅದು ಒಳ್ಳೆ ಆಗುತ್ತೆ ಫ್ಲೇವರ್. ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಸಿಡಿಬೇಕು. ಸಿಡಿದ ನಂತರ ನಾವೊಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಸ್ವಲ್ಪ ಫ್ರೈ ಆಗುವ ತನಕ ಬಿಡಬೇಕು. ಆನಂತರ ನಾನೊಂದು ನಾಲ್ಕು ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ, ಇದನ್ನು ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ಇದೇನು ಗೊತ್ತಾ, ಇದು ಹಸಿಮೆಣಸಿನಕಾಯಿ ಸ್ವಲ್ಪ ಬಿಳಿ ಕಲರ್ ಬರಬೇಕು, ಅಷ್ಟು ತನಕ ಫ್ರೈ ಆಗಬೇಕು. ಚೆನ್ನಾಗಿರುತ್ತೆ, ಫ್ಲೇವರೆಲ್ಲ ಚೆನ್ನಾಗಿರುತ್ತೆ. ಖಾರ ಇದ್ದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಅಂದರೆ ಬೇರೆ ಏನು ಖಾರ ಹಾಕ್ತಾಯಿಲ್ಲ, ಇದೇ ಖಾರ ಇರೋದು. ಇದಾದ ನಂತರ ನಾವು ಈರುಳ್ಳಿ ಕಟ್ ಮಾಡಿದ ಸಣ್ಣ ಸಣ್ಣ ಕಟ್ ಮಾಡಿದ ಈರುಳ್ಳಿ ಎರಡು ತಗೊಂಡಿದ್ದೇನೆ. ಎರಡು ಈರುಳ್ಳಿಯನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ತಾ ಬನ್ನಿ, ಅಂದರೆ ಬಾಡಬೇಕು, ಅಷ್ಟಾದರೆ ಸಾಕಾಗತ್ತೆ, ತುಂಬ ಜಾಸ್ತಿ ಫ್ರೈ ಬೇಡ. ಆನಂತರ ಇದಕ್ಕೊಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊಳ್ಳುವ, ಅಂದರೆ ಮಂಡಕ್ಕಿಯಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇರ್ತದೆ. ಆನಂತರ ಸ್ವಲ್ಪ ಅರಿಶಿನ ಪುಡಿ ಚೆನ್ನಾಗಿರುತ್ತೆ. ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದೇ ನಾನು ಹೇಳಿದಾಗೆ ಸ್ವಲ್ಪ ಲೈಟ್, ಅಂದರೆ ಜಾಸ್ತಿ ಬ್ರೌನ್ ಕಲರೆಲ್ಲ ಆಗೋದೆಲ್ಲ ಬೇಡ, ಈರುಳ್ಳಿ ಸ್ವಲ್ಪ ಬಾಡಿದರೆ ಸಾಕು. ನೋಡಿ ಇಷ್ಟಾಗಿದೆ. ಇವಾಗ ನಾವು Ready ಮಾಡ್ಕೊಂಡಿದ್ದೆ ಮಂಡಕ್ಕಿ ತೊಗೊಂಡು ಬಂದಿದ್ದೇವೆ ನೋಡಿ, ಅದನ್ನು ಹಾಕ್ತಾ ಇದ್ದೇನೆ. ಇದು ಉದ್ದ ಉದ್ದ ಮಂಡಕ್ಕಿ, ಬಿಳಿ ಕಲರ್ ಬರುತ್ತೆ ನೋಡಿ, ಅದು ಚೆನ್ನಾಗಿರುತ್ತೆ. ಇದು ನಾವು ಮಂಡಕ್ಕಿಯನ್ನು ಇದ್ರ ಜೊತೆ ಹುರಿಬೇಕು ಚೆನ್ನಾಗಿ, ಈ ಒಗ್ಗರಣೆ ಜೊತೆನೆ. ಹುರಿಯೋದು ಎಷ್ಟಿರಬೇಕಂದ್ರೆ ಮಂಡಕ್ಕಿ ಫುಲ್ ಕ್ರಂಚಿ ಬರಬೇಕು, ಅಷ್ಟು ತನಕ ರೋಸ್ಟ್ ಆಗುತ್ತೆ. ಎಲ್ಲ ಮಸಾಲೆ ಎಲ್ಲ ಎಳ್ಕೊಂಡು ಎಣ್ಣೆ ಎಲ್ಲ ಎಳ್ಕೊಂಡು ಒಳ್ಳೆ ರೋಸ್ಟ್ ಆಗುತ್ತೆ, ಅಷ್ಟು ತನಕ ಫ್ರೈ ಮಾಡಬೇಕು. ಅಷ್ಟಾದರೆ ನಮ್ಮದು ತಿಂಡಿ ಬಿಸಿ ಬಿಸಿ ರೆಡಿಯಾಗಿರುತ್ತೆ, ಮಂಡಕ್ಕಿ ತಿಂಡಿ ರೆಡಿಯಾಗಿರುತ್ತೆ. ಇದು ಸಾಯಂಕಾಲ ತಿಂಡಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ. ನೋಡಿ, ನಾನು ನಿಮಗೆ ಮುರಿದು ತೋರಿಸ್ತಾ ಇದ್ದೇನೆ, ಕ್ರಂಚಿ ಬರಬೇಕು. ಇಷ್ಟಾದರೆ ರೆಡಿಯಾಗಿದೆ.